ಕಾಮಾಕ್ಷಿಪಾಳ್ಯದ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್ ಈ ಒಂದು ಪ್ರಕರಣದಲ್ಲಿ ಅವರ ಕೆಲಸ ಇದೆಯಲ್ಲ, ಶ್ಲಾಘನೀಯ. Mister Girish Nayak sir, we can understand the pressure which you have undergone the situation by the time of arresting Mister Darshan. ನಮ್ಗೆ ಅರ್ಥ ಆಗುತ್ತದು. ದರ್ಶನ್ನ arrest ಮಾಡುವಂಥ ವೇಳೆಯಲ್ಲಿ ಎಂತಹ ಒತ್ತಡ ನಿಮ್ಮ ಮೇಲಿತ್ತು ಅಂತ ನಮಗದರ ಅಂದಾಜಿದೆ. ಪೊಲೀಸರು ತೋರಿಸಿದಂಥ ವಿಡಿಯೋ ನೋಡ್ತಾ ಇದ್ದಂತೆಯೇ ದರ್ಶನ್ಗೆ ಶಾಕ್ ಆಗುತ್ತೆ. ಶಾಕ್ ಆಗಲೇಬೇಕಲ್ಲ. ಒಂದೇ ಒಂದು ಮಾತಾಡಲ್ಲ. ಆಗ ತಲೆ ಬಗ್ಗಿಸಿ ಕೂತಂಥ ದರ್ಶನ್ ತಲೆ ಎತ್ತಲ್ಲ. ಪೊಲೀಸ್ ಜೀಪ್ ಮೈಸೂರು ರಿಂಗ್ ರೋಡ್ಗೆ ಬರ್ತಾ ಇದ್ದಂತೆಯೇ ಟಿಫನ್ ಮಾಡಿ ಅಂತ ಹೇಳ್ತಾರೆ. ನನಗೇನು ಬೇಡ ಸರ್ ಅಂತ ಶಾಕಲ್ಲಿದ್ದಂಥ ದರ್ಶನ್ ಮಾತನಾಡಿರೋದು. ಟಿಫನ್ ಬೇಡ ನನಗೆ, ಬಿ ಪಿ ಲೋ ಆಗುತ್ತಪ್ಪ, ತಿನ್ನೇನಾದರೂ. ಯಾಕಂದರೆ ಜಿಮ್ ವರ್ಕೌಟ್ ಮಾಡಿರ್ತಾರಲ್ಲ, ಸಹಜವಾಗಿ ಹಸಿವು ಜಾಸ್ತಿ ಇರುತ್ತೆ ಆ ಟೈಮಲ್ಲಿ. ಆ ಟೈಮಲ್ಲಿ ಬಂದು ದರ್ಶನ್ಗೆ ಏನೋ ತಿಂಡಿ ತಿನ್ನು ಅಂತ ಹೇಳಿದಾಗ ಮೊದಲು ಮಾಡಲ್ಲ ಅಂಥೇಳಿ ಆಮೇಲೆ ತಿಂಡಿ ಮಾಡಿರೋದು. ತಿಂಡಿ ಶ್ರೀರಂಗಪಟ್ಟಣದಲ್ಲಿ ಮೂರು ಇಡ್ಲಿ ಕೊಡಿಸ್ತಾರೆ ಪೊಲೀಸರು, ತಿಂದಿರೋದು ದರ್ಶನ್. ವಿಡಿಯೋ ನೋಡಿ ಶಾಕಲ್ಲಿದ್ದಂಥ ದರ್ಶನ್ ಜೀಪಲ್ಲೇ ಕೂತ್ಕೊಂಡು ಇಡ್ಲಿ ತಿಂದಿರೋದು. ಅಂದರೆ ಮೊದಲು ವಿತಂಡವಾದ, ವಾದ, ಆವಾಜ್, ಕೋಪ, ಸಿಟ್ಟು, ಅಹಂ, ಈಗೋ ಎಲ್ಲ ಇರ್ತವೆ. ಆದರೆ ವಿಡಿಯೋ ತೋರಿಸ್ಬಿಡ್ತಾರಲ್ಲ ಪೊಲೀಸರು, ಆಗ ಗಪ್ಚುಪ್.